ಮೊದಲನೇ ಪ್ರಶ್ನೆ, ಟೀ ಕುಡಿದ ತಕ್ಷಣ ನೀರು ಕುಡಿದರೆ ಏನಾಗುತ್ತದೆ? ಎ ಗ್ಯಾಸ್ಟ್ರಿಕ್, ಬಿ ಹಲ್ಲುಗಳಿಗೆ ಹಾನಿ, ಸಿ ಲಿವರ್ ಸಮಸ್ಯೆ, ಡಿ ಕ್ಯಾನ್ಸರ್. ಉತ್ತರ ಬಿ ಹಲ್ಲುಗಳಿಗೆ ಹಾನಿ. ಎರಡನೇ ಪ್ರಶ್ನೆ, ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರದಲ್ಲಿ ಶೇಕಡ ಎಷ್ಟು ಬಂಗಾರ ಇರುತ್ತದೆ? ಎ ಎಂಬತ್ತೈದು, ಬಿ ತೊಂಬತ್ತೈದು, ಸಿ ಎಂಬತ್ತೊಂಬತ್ತು, ಡಿ ತೊಂಬತ್ತೊಂದು ಪಾಯಿಂಟ್ ಆರು. ಉತ್ತರ ಡಿ ತೊಂಬತ್ತೊಂದು ಪಾಯಿಂಟ್ ಆರು. ಮೂರನೇ ಪ್ರಶ್ನೆ, ಹೆಚ್ಚು ಮೊಬೈಲ್ ಬಳಸುವುದರಿಂದ ಯಾವ ಸಮಸ್ಯೆ ಉಂಟಾಗಬಹುದು? ಎ ಕ್ಯಾನ್ಸರ್, ಬಿ ಸಕ್ಕರೆ, ಸಿ ಹೃದಯಾಘಾತ, ಡಿ ಕಣ್ಣುಗಳಲ್ಲಿ ಕಿರಿಕಿರಿ. ಉತ್ತರ ಡಿ ಕಣ್ಣುಗಳಲ್ಲಿ ಕಿರಿಕಿರಿ. ನಾಲ್ಕನೇ ಪ್ರಶ್ನೆ, ಪ್ರಪಂಚದಾದ್ಯಂತ ಬಳಸುವ ತರಕಾರಿ ಯಾವುದು? ಎ ಬೆಂಡೆಕಾಯಿ, ಬಿ ಮೆಣಸಿನಕಾಯಿ, C beans, D tomato. ಉತ್ತರ ಡಿ ಟೊಮಾಟೊ. ಐದನೇ ಪ್ರಶ್ನೆ, ನೇತ್ರದಾನದಲ್ಲಿ ಕಣ್ಣಿನ ಯಾವ ಭಾಗವನ್ನು ದಾನ ಮಾಡಲಾಗುತ್ತದೆ? A cornea, B retina, C iris, D ಸಂಪೂರ್ಣ ಕಣ್ಣು. ಉತ್ತರ ಎ ಕಾರ್ನಿಯಾ. ಆರನೇ ಪ್ರಶ್ನೆ, ನೂರು ರೂಪಾಯಿ ನೋಟಿನ ಮೇಲೆ ಎಷ್ಟು ಭಾಷೆಗಳನ್ನು ಬರೆಯಲಾಗಿದೆ? ಎ ಹತ್ತು ಭಾಷೆಗಳು, ಬಿ ಹನ್ನೆರಡು ಭಾಷೆಗಳು, ಸಿ ಹದಿಮೂರು ಭಾಷೆಗಳು, ಡಿ ಹದಿನೈದು ಭಾಷೆಗಳು. ಉತ್ತರ ಡಿ ಹದಿನೈದು ಭಾಷೆಗಳು. ಏಳನೇ ಪ್ರಶ್ನೆ, ಜೀನ್ಸ್ ಹಿಂದಿನ ಜೇಬಿನಲ್ಲಿ ಪರ್ಸ್ ಇಟ್ಟುಕೊಂಡು ವಾಹನ ಚಲಾಯಿಸಿದರೆ ಯಾವ ಸಮಸ್ಯೆ ಬರುತ್ತದೆ? ಎ ಬೆನ್ನು ನೋವು, ಬಿ ಸೊಂಟ ನೋವು, ಸಿ ಕಾಲು ನೋವು, ಡಿ ಮೂತ್ರಪಿಂಡದ ಸಮಸ್ಯೆ. ಉತ್ತರ ಎ ಬೆನ್ನು ನೋವು. ಎಂಟನೇ ಪ್ರಶ್ನೆ, ಅಡಿ ಯಾವ ದೇಶದ ಕಂಪನಿಯಾಗಿದೆ? A America, B Germany, C Japan, D Bharat. ಉತ್ತರ ಬಿ ಜರ್ಮನಿ. ಒಂಬತ್ತನೇ ಪ್ರಶ್ನೆ, ವಿಶ್ವದ ಮೊದಲ ನೋಟು ಯಾವ ದೇಶದಲ್ಲಿ ತಯಾರಿಸಲಾಯಿತು? A Russia, B China, C Japan, D Bharat. ಉತ್ತರ ಬಿ ಚೀನಾ. ಹತ್ತನೇ ಪ್ರಶ್ನೆ, ವಾರಕ್ಕೊಮ್ಮೆ ಮೀನು ತಿಂದರೆ ಯಾವ ರೋಗ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಕೀಲು ನೋವು, ಸಿ ಸಕ್ಕರೆ ಕಾಯಿಲೆ, ಡಿ ಕಣ್ಣು ನೋವು.
ಉತ್ತರ ಎ ಹೃದಯಾಘಾತ. ಹನ್ನೊಂದನೇ ಪ್ರಶ್ನೆ, ಇದನ್ನು ಮಾಡಿದರೆ ಬೇಗ ಸಾಯುತ್ತೀರಿ, ಹುಷಾರ್. ಎ ಹೆಚ್ಚು ನಕ್ಕಿದರೆ, ಬಿ ಹೆಚ್ಚು ಕುಳಿತುಕೊಂಡ್ರೆ, ಸಿ ಹೆಚ್ಚು ಕೆಲಸ ಮಾಡಿದರೆ, ಡಿ ಹೆಚ್ಚು ತಿಂದರೆ. ಉತ್ತರ ಬಿ ಹೆಚ್ಚು ಕುಳಿತುಕೊಂಡರೆ. ಹನ್ನೆರಡನೇ ಪ್ರಶ್ನೆ, ಕೂದಲು ಉದುರುವುದನ್ನು ತಡೆಯಲು ಯಾವ ಹಣ್ಣನ್ನು ಪ್ರಯೋಜನಕಾರಿ? ಎ ಆಪಲ್, ಬಿ ದಾಳಿಂಬೆ, ಸಿ ಪಪ್ಪಾಯಿ, ಡಿ ಅನಾನಸ್. ಉತ್ತರ ಡಿ ಅನಾನಸ್. ಹದಿಮೂರನೇ ಪ್ರಶ್ನೆ, ಚ್ಯೂಯಿಂಗಮ್ನಲ್ಲಿ ಯಾವ ಪ್ರಾಣಿ ಮಾಂಸವನ್ನು ಬಳಸಲಾಗುತ್ತದೆ? ಎ ಹಂದಿ, ಬಿ ಮೇಕೆ, ಸಿ ಹಾವು, ಡಿ ಮೊಸಳೆ. ಉತ್ತರ ಎ ಹಂದಿ. ಹದಿನಾಲ್ಕನೇ ಪ್ರಶ್ನೆ, ಬಾಳೆಹಣ್ಣಿನೊಂದಿಗೆ ಯಾವ ಹಣ್ಣನ್ನು ಬೆರೆಸಿ ತಿನ್ನುವುದರಿಂದ ತೀವ್ರವಾದ ತಲೆನೋವು ಬರುತ್ತದೆ? ಎ ಚಿಕ್ಕು, ಬಿ ಸೀತಾಫಲ, ಸಿ ದ್ರಾಕ್ಷಿ, ಡಿ ಪಪ್ಪಾಯಿ. ಉತ್ತರ ಡಿ ಪಪ್ಪಾಯಿ. ಹದಿನೈದನೇ ಪ್ರಶ್ನೆ, ನೀಲಿ ಬಣ್ಣದ ರಸ್ತೆಗಳು ಎಲ್ಲಿ ಕಂಡುಬರುತ್ತವೆ? ಎ ಕತಾರ್ನಲ್ಲಿ, ಬಿ ರಷ್ಯಾದಲ್ಲಿ, ಸಿ ನಾರ್ವೆಯಲ್ಲಿ, ಡಿ ಜಪಾನಿನಲ್ಲಿ. ಉತ್ತರ ಎ ಕತಾರ್ನಲ್ಲಿ.
ಯಾವ ಬಣ್ಣದ ಹೂಗಳು ಹೆಚ್ಚು ಪರಿಮಳಯುಕ್ತವಾಗಿವೆ? ಎ ಕೆಂಪು, ಬಿ ಬಿಳಿ, ಸಿ ನೀಲಿ, ಡಿ ಹಳದಿ. ಉತ್ತರ ಬಿ ಬಿಳಿ. ವಿಶ್ವದ ಎಷ್ಟು ದೇಶಗಳು ಫೇಸ್ಬುಕ್ ಅನ್ನು ಚಲಾಯಿಸುವುದನ್ನು ನಿಷೇಧಿಸಲಾಗಿದೆ? ಎ ಹತ್ತು, ಬಿ ಎಂಟು, ಸಿ ಆರು, ಡಿ ಮೂರು. ಉತ್ತರ ಬಿ ಎಂಟು. ಹಸಿ ಉಪ್ಪು ದೇಹದ ಯಾವ ಅಂಗಕ್ಕೆ ಹೆಚ್ಚು ಹಾನಿ ಮಾಡುತ್ತದೆ? ಎ ಮೂತ್ರಪಿಂಡ, ಬಿ ಯಕೃತ್, ಸಿ ಶ್ವಾಸಕೋಶಗಳು, ಡಿ ಹೃದಯ. ಉತ್ತರ ಎ ಮೂತ್ರಪಿಂಡ. ನೀವು ಬೆಳಿಗ್ಗೆ ಏನು ತಿಂದರೆ ದೇಹದಲ್ಲಿ ಯಾವ ದೊಡ್ಡ ಕಾಯಿಲೆಗಳು ಬರುವುದಿಲ್ಲ? ಎ ಜೇನು, ಬಿ ಮೊಟ್ಟೆ, ಸಿ ಬಾಳೆಹಣ್ಣು, ಡಿ ಹಾಲು. ಉತ್ತರ ಎ ಜೇನು. ಯಾವ ಪ್ರಾಣಿಗಳ ಮೂಳೆಗಳು ಬಲಿಷ್ಠವಾಗಿವೆ? ಎ ಗೆಂಡಮೃಗ, ಬಿ ಆನೆ, ಸಿ ಜಿಂಕೆ, ಡಿ ಹುಲಿ.
ಉತ್ತರ ಎ ಗೆಂಡಮೃಗ. ಯಾವ ಪ್ರಾಣಿ ಹೆಚ್ಚು ಕಾಲ ಬದುಕುತ್ತದೆ? ಎ ಆನೆ, ಬಿ ಕುದುರೆ, ಸಿ ಹುಲಿ, ಡಿ ತಿಮಿಂಗಿಲ. ಉತ್ತರ ಡಿ ತಿಮಿಂಗಿಲ. ಯಾವ ಎಲೆಸೊಪ್ಪುಗಳು ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತವೆ? ಎ ಪಾಲಕ್ ಸೊಪ್ಪು, ಬಿ ನುಗ್ಗೆ ಸೊಪ್ಪು, ಸಿ ಮೆಂತ್ಯ ಸೊಪ್ಪು, ಡಿ ಸಬ್ಬಕ್ಕಿ ಸೊಪ್ಪು. ಉತ್ತರ ಎ ಪಾಲಕ್ ಸೊಪ್ಪು. ಯಾವ ಹಣ್ಣಿನ ರಸ ಮಲಬದ್ಧತೆಯನ್ನು ನಿವಾರಿಸುತ್ತದೆ? ಎ ಕಲ್ಲಂಗಡಿ, ಬಿ ದಾಳಿಂಬೆ, ಸಿ ಸೇಬು, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಸೊಳ್ಳೆಗಳು ಯಾವ ವಾಸನೆಯನ್ನು ಹೆಚ್ಚು ದ್ವೇಷಿಸುತ್ತವೆ? ಎ ನಿಂಬೆ, ಬಿ ಲವಂಗ, ಸಿ ಪುದೀನ, ಡಿ ಲೆಮನ್ ಗ್ರಾಸ್. ಉತ್ತರ ಮೇಲಿನ ಎಲ್ಲವೂ. ಯಾವ ವಿಟಮಿನ್ ಕೊರತೆಯು ಪಾರ್ಶ್ವವಾಯು ಅಪಾಯವನ್ನು ಹೆಚ್ಚಿಸುತ್ತದೆ? A vitamin K, B vitamin B twelve, C vitamin E, D vitamin A. ಉತ್ತರ ಬಿ ವಿಟಮಿನ್ ಬಿ ಟ್ವೆಲ್ವ್. ಹುಡುಗಿಯರು ಯಾವ ರೀತಿಯ ಹುಡುಗರನ್ನು ಇಷ್ಟಪಡುತ್ತಾರೆ? ಎ ನಗಿಸುವವರನ್ನು, ಬಿ ಸುಂದರವಾಗಿರುವವರನ್ನು, ಸಿ ಬುದ್ಧಿವಂತರನ್ನು, ಡಿ ಶ್ರೀಮಂತರನ್ನು. ಉತ್ತರ ಎ ನಗಿಸುವವರನ್ನು. ವಿಶ್ವದ ಅತ್ಯಂತ ಸುಂದರವಾದ ದೇಶ ಯಾವುದು? A Singapore, B America, C Switzerland, D Indonesia. ಉತ್ತರ ಎ ಸಿಂಗಪುರ್. ಮನುಷ್ಯನ ಎತ್ತರವನ್ನು ಹೆಚ್ಚಿಸಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ, ಡಿ ಸೇಬು. ಉತ್ತರ ಬಿ ಬಾಳೆಹಣ್ಣು. ಯಾವ ದೇಶದ ಕಾನೂನು ವ್ಯವಸ್ಥೆಯು ಅತ್ಯಂತ ಕಷ್ಟಕರವಾಗಿದೆ? A Canada, B Qatar, C Japan, D Saudi Arabia. ಉತ್ತರ ಬಿ ಸೌದಿ ಅರೇಬಿಯಾ. ಯಾವ ವಿಟಮಿನ್ ಕೊರತೆಯಿಂದ ಜನರು ದಣಿದಿದ್ದಾರೆ? A vitamin B, B vitamin A, C vitamin D, D vitamin C.
ಉತ್ತರ ಎ ವಿಟಮಿನ್ ಬಿ. ನೂಡಲ್ಸ್ ಯಾವ ದೇಶದ ಪ್ರಮುಖ ಆಹಾರವಾಗಿದೆ? A Bangladesh, B Bharat, C China, D Japan. ಉತ್ತರ ಡಿ ಜಪಾನ್. ನಿಂಬೆಯೊಂದಿಗೆ ಯಾವುದು ತಿನ್ನುವುದರಿಂದ ದೇಹಕ್ಕೆ ಗಂಭೀರ ಹಾನಿಯಾಗುತ್ತದೆ? ಎ ಪಪ್ಪಾಯಿ, ಬಿ ಕಿತ್ತಳೆ, ಸಿ ಅಕ್ಕಿ, ಡಿ ಮೊಸರು. ಉತ್ತರ ಎ ಪಪ್ಪಾಯಿ.